So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರುತ್ತೆ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ನಾ ಏನು ಹೇಳಕ್ಕೆ ಹೊಂಟು ಅನ್ನೋದು ನಿಮ್ಗೆ ಗೊತ್ತೈತಿ. ಸೊ ಫ್ರೆಂಡ್ಸ್, ನೀವು ಏನಾರು ವಾಟ್ಸಪ್ ಚಾನಲ್ ಮಾಡಿದ್ರೆ ಅಥವಾ ವಾಟ್ಸಪ್ ಏನಾರು ಯೂಸ್ ಮಾಡ್ತಿದ್ರೆ ಅದ್ರೊಳಗೆ ವಾಟ್ಸಪ್ ಚಾನಲ್ ಮಾಡಿ ಅರ್ನ್ ಮಾಡೋದು ಯಾವ ಥರ ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಈಸಿ ಆಗುವಂಗೆ ಹೇಳ್ಕೊಡತ್ನು. ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಮತ್ತು ಆ ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ತಿಳ್ಕೊತ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಬರ್ರಿ ಮತ್ತು ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ಬಂದುಬಿಟ್ಟು ನಿಮ್ಮ ಒಂದು ವಾಟ್ಸಪ್ ಚಾನಲ್ ಇನ್ನೂ ಕ್ರಿಯೇಟ್ ಆಗಿದ್ದಿಲ್ಲಪ್ಪ ಅಂದ್ರೆ ಮೊದಲು ಹೋಗ್ಬಿಟ್ಟು ವಾಟ್ಸಪ್ ಚಾನಲ್ ಕ್ರಿಯೇಟ್ ಮಾಡ್ಕೊರಿ. ಬೇಕಾದ್ರೆ ನಾ ಮುಂದಿನ ಒಂದು ವಿಡಿಯೋದಾಗ ವಾಟ್ಸಪ್ ಚಾನಲ್ ಯಾವ ಥರ ಕ್ರಿಯೇಟ್ ಮಾಡೋದು ಅಂತೇಳಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ಅರ್ನ್ ಯಾವ ಥರ ಮಾಡ್ಬೇಕಂತೇಳಿ ನಿಮ್ಗೆ ಅಟ ತಿಳ್ಸಾಕತ್ತಾನು. ಸೊ ಫ್ರೆಂಡ್ಸ, ಬರೀ ಅರ್ನಿಂಗ್ ಬಗ್ಗೆ ಆಟ ನೀವು ಕಾನ್ಸಂಟ್ರೇಷನ್ ಕೊಡಿರಿ ಈಗ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ನಾ ಹೇಳುವಂಥ ಒಂದನೇ ಮೆಥಡ್ನ್ಯಾಗ ನೀವು ಅರ್ನಿಂಗ್ಸ್ ಮಾಡ್ಬೇಕೀಗ. ಸೊ ಫ್ರೆಂಡ್ಸ್, ಹಲವಾರು ರೀತಿ ಒಳಗೆ ವಾಟ್ಸಪ್ನ್ಯಾಗ ಅರ್ನಿಂಗ್ಸ್ ಮಾಡ್ಬೋದು. ನಾ ಅದ್ರೊಳಗೆ ಬಂದುಬಿಟ್ಟು ಎಲ್ಲರೂ ಯೂಸ್ ಮಾಡುವಂಥ ಅಂದ್ರೆ 70% ಪೀಪಲ್ಸು ಈ ಒಂದು ಟ್ರಿಕ್ನ ಯೂಸ್ ಮಾಡಿ ಅರ್ನಿಂಗ್ಸ್ ಮಾಡ್ತಾರೆ. ಸೊ ಫ್ರೆಂಡ್ಸ್, ಯಾವ್ದೈತಿ ಹೇಳೋದಂದ್ರೆ ರೀಸೆಲ್ಲಿಂಗ್ ಅಂತೇಳಿ ಒಂದು ಯಾವುದೋ ಒಂದು ಶಾಪಿಂಗ್ ಪ್ಲ್ಯಾಟ್ಫಾರ್ಮ್ ಅಪ್ಲಿಕೇಶನ್ ಇರ್ತಾವಲ್ಲ, ಮೀಶೋ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಸ್ನ್ಯಾಪ್ಡೀಲ್ ಆಗಿರ್ಬೋದು, ಒಟ್ಟು ಯಾವುದೋ ಒಂದು ಈ ಥರದ ಅಪ್ಲಿಕೇಶನ್ದಾಗ ಕೆಲವೊಂದಿಷ್ಟು ಮರ್ಜಿನ್ ಅದೇ ಕೊಡ್ತಾನೆ. ಮರ್ಜಿನ್ ಅಂದ್ರೆ ನೀವು ರೀಸೆಲ್ಲಿಂಗ್ ಮಾಡೋದು. ಈಗ ಯಾವುದೋ ಒಂದು ಪ್ರಾಡಕ್ಟ್ ಇರ್ತೈತಿ, ಆ ಒಂದು ಪ್ರಾಡಕ್ಟನ್ನ ನೀವು ರೀಸೆಲ್ಲಿಂಗ್ ಮಾಡೋದು. ಅವರು ಸೇಲ್ ಮಾಡೋಕೆ ಇಟ್ಟಿರ್ತಾರೆ. ಆ ಒಂದು ಪ್ರಾಡಕ್ಟನ್ನ ನೀವು ಮತ್ತೊಬ್ಬರಿಗೆ ಸೇಲ್ ಮಾಡೋಕೆ ಹೇಳೋದು. ಅವ ಸಹ ಸೆಲ್ ಮಾಡೋಕೆ ನಮ್ಗೆ ಕೊಟ್ಟಿರ್ತಾನೆ, ನಾವು ಇನ್ನೊಬ್ರಿಗೆ ಸೆಲ್ ಮಾಡೋಕೆ ನಾವು ಇನ್ನೊಬ್ರಿಗೆ ಕಡೆ ಹೋಗೋದು. ಅಂದ್ರೆ ಇದಕ್ಕೆ ರೀಸೆಲ್ಲಿಂಗ್ ಅಂತ ಅಂತಾರೆ. ಈ ಒಂದು ಸಿಸ್ಟಮಿಗೈತೆ, ಈ ಒಂದು ಸಿಸ್ಟಮ್ ಮುಖಾಂತರ ನಾವು ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಅಂದ್ರೆ ನಿಮಗೆ ಇನ್ನೂ ಎಕ್ಸಾಂಪಲಾಗಿ ಇನ್ನೂ ಕ್ಲಾರಿಟಿ ಕೊಟ್ಟು ಹೇಳ್ತೀನಿ ಕೇಳಿರಿ. ಈಗ ಸಪೋಸ ನಮಗೊಬ್ಬವ ಸೇಲ್ಸ್ಮ್ಯಾನ್ ಬರ್ತಾನೋ, ನಮಗೊಂದು ಅರ್ಬಿ ತೊಗೊಳಕ್ಕೆ, ಅರ್ಬಿ ಮಾರಕತ್ತೇಳಿ. ಆ ಒಂದು ಸೇಲ್ಸ್ಮ್ಯಾನ್ ಕಡೆ ನಾವು 300 ರೂಪಾಯಿಗೆ ಅರ್ಬಿ ಹಂಗೆ ತೊಗೋತೀವಿ. ಆ 300 ಅರ್ಬಿ ಹಂಗೆ ತೊಗೊಂಡು ನಾವು 350 ರೂಪಾಯಿ ಹಂಗೆ ಇನ್ನೊಬ್ರಿಗೆ ನಾವು ಮಾರೋದು. ಸೊ ಫ್ರೆಂಡ್ಸ್, ಇದಕ್ಕೆ ರೀಸೆಲ್ಲಿಂಗ್ ಅಂತಾರೆ. ಈ ಥರ ಒಂದು ಸಿಸ್ಟಮ್ನ, ಈ ಥರ ಒಂದು ಬಿಸ್ನೆಸ್ನ ನಾವು ನಮ್ಮ ಒಂದು ವಾಟ್ಸಪ್ನ್ಯಾಗ ಲಿಂಕ್ಗಳ್ನ ಶೇರ್ ಮಾಡೋ ಮುಖಾಂತರ ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಸೊ ಫ್ರೆಂಡ್ಸ್, ನಿಮಗೆ ಬೇಕಾದ್ರೆ ಇನ್ನೂ ಅರ್ಥ ಆಗಿಲ್ಲಪ್ಪ ಅಂದ್ರೆ ವಿಡಿಯೋನ ಸ್ವಲ್ಪ ಸ್ಕಿಪ್ ಮಾಡ್ಕೊಂಡು ಹಿಂಬರ್ಕಿ ತೊಗೊಂಡು ಮತ್ತೆ ಫಸ್ಟಿಂದ ಕೇಳ್ಕೊತ ಬರ್ರಿ, ವಿಡಿಯೋ ಅರ್ಥ ಆಗೈತಿ. ಸೊ ಫ್ರೆಂಡ್ಸ್, ನೀವು ವಾಟ್ಸಪ್ನ್ಯಾಗ ಈಗ ನಾವೊಂದು ಉದಾಹರಣೆ ಕೊಡ್ತೀನಿ. ಮೀಶೋ ಹಿಡೀರಿ. ಮೀಶೋದಾಗ ಈಗ ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನ ನೀವು ನೋಡ್ತಿರ್ತೀರಿ. ಆಯಷ್ಟೆಲ್ಲ ಬರೀ ಫ್ಯಾಷನ್ ಮೇಲೆ ಬರ್ತಿರ್ತಾವೆ ಅದ್ರ ಪ್ರಾಡಕ್ಟ್ಗಳು. ಮನುಷ್ಯರು ಯೂಸ್ ಮಾಡುವಂಥ ಹೆಚ್ಚಾನು ಹೆಚ್ಚು ಅರಿವಿ ಆಗಿರ್ಬೋದು, ಕಾಸ್ಟ್ಯೂಮ್ ಆಗಿರ್ಬೋದು, ಏನೋ ಒಂದು ಬೂಟ್ ಆಗಿರ್ಬೋದು, ಶೂಸ, ಈ ಥರ ಎಲ್ಲ ಕಾಸ್ಟ್ಯೂಮ್ಗಳನ್ನ ನೀವು ಒಂದು ಫ್ರೆಂಡ್ಸ್ಗಳಿಗೆ ನೀವು ಲಿಂಕ ಶೇರ್ ಮಾಡ್ಬೇಕು. ಶೇರ್ ಯಾವ ಥರ ಮಾಡಬೇಕಪ್ಪ ಅಂದ್ರೆ ಡೈರೆಕ್ಟಾಗಿ ನೀವು ಶೇರ್ ಮಾಡೋಂಗಿಲ್ಲ. ನಾ ಒಂದು ಹೇಳೋ ಟ್ರಿಕ್ನ ನೀವು ಫಾಲೋ ಮಾಡಿದ್ರಪ್ಪ ಅಂದ್ರೆ ಅದ್ರ ಮುಖಾಂತರ ನೀವು 50 ರೂಪಾಯಿ, ನಿಮ್ಗೆ 100 ರೂಪಾಯಿ ಅನ್ನೋದು ಲಾಭ ಆಕಿರ್ತೈತಿ. ಈಗ ಒಂದು ಯಾವುದೋ ಒಂದು ಪರ್ಫ್ಯೂಮ್, ಅದನ್ನು ನೀವು ಮಾರ್ಜಿನ್ ಒಳಗೆ ಹೋಗ್ಬಿಟ್ಟು ಡೈರೆಕ್ಟಾಗಿ ನೀವು ಅಮೌಂಟ್ ಪ್ರೈಸ್ ಅಂದ್ರೆ ನೀವು ಎಷ್ಟು ಸೆಟ್ ಮಾಡ್ತೀರಿ ಅಂತ ಕೇಳ್ತಾರೆ. ಅಲ್ಲಿ ಸೆಟ್ ಮಾಡ್ಕೊಂಡು ನೀವು ಡೈರೆಕ್ಟಾಗಿ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿದ್ರಪ್ಪ ಅಂದ್ರೆ ಅವ್ರದ್ದು ರಿಯಲ್ ಅಮೌಂಟ್ ಪ್ರೈಸ್ ಏನಿರುತ್ತಲ್ಲ ಅದು ಆ ಒಂದು ಕಂಪ್ನಿಯವ್ರಿಗೆ ಹೋಗತಿ. ಮತ್ತು ಅದ್ರ ಕೆಳಗೆ ನೀವೇನು ಸೆಟ್ ಮಾಡಿರ್ತಿಲ್ಲ ಪ್ರೈಸ್, ಅದು ನಿಮ್ಮ ಒಂದು ಅರ್ನಿಂಗ್ ಆಗಿರುತ್ತೆ. ಸೊ ಫ್ರೆಂಡ್ಸ್, ನೀವು ಈ ಥರ ವಾಟ್ಸಪ್ ಚಾನಲ್ದಾಗ ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಸೊ ಫ್ರೆಂಡ್ಸ್, ಇದ್ರ ಬಗ್ಗೆ ನಾನು ಬರೀ ಬೇಸಿಕ್ ನಾಲೆಜ್ ಕೊಟ್ಟ ನಿಮ್ಗೆ ಈ ವಿಡಿಯೋ ಹೇಳಾಕತ್ತನು. ಮುಂದಿನ ಒಂದು ವಿಡಿಯೋದಾಗ ಪ್ರಾಕ್ಟಿಕಲಾಗಿ ನಿಮ್ಗೆ ಮಾಡಿ ತೋರಿಸ್ನು. ಸೊ ಫ್ರೆಂಡ್ಸ್, ಯಾರ್ಯಾರಿಗೆಲ್ಲ ಈ ಒಂದು ಬಿಸ್ನೆಸ್ ಇಷ್ಟ ಆಗೈತಿ ಮತ್ತು ವಾಟ್ಸಪ್ ಚಾನಲ್ದಾಗ ಅರ್ನಿಂಗ್ಸ್ ಮಾಡ್ಬೇಕಂತ ಅನ್ಕೊಂಡಿರ್ಲಿ, ನನಗೆ ಕೆಳಗೆ ಕಮೆಂಟ್ ಮಾಡಿರಿ. ನಾವು ಮುಂದಿನ ಒಂದು ವಿಡಿಯೋದಾಗ ಅದನ್ನು ಪ್ರಾಕ್ಟಿಕಲಾಗಿ ಯಾವ ಥರ ನಾವು ಅರ್ನಿಂಗ್ಸ್ ಮಾಡೋದು ಅಂತೇಳಿ ಮುಂದಿನ ಒಂದು ವಿಡಿಯೋದಾಗ ಹೇಳ್ತೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ. ಮತ್ತು ಮುಂದಿನ ಒಂದು ವಿಡಿಯೋದಾಗ ಮತ್ತೆ ನಿಮ್ಗೆ ಭೇಟಿ ಆಗೋಣ ಅಂತ ಹೇಳ್ಕೊತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತನು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. ಟಾಟಾ.